ನಾಮದ ಅರ್ಥ ಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 43ನೇ ಶ್ಲೋಕ. 43ನೇ ಶ್ಲೋಕ. ರಾಮೋ ವಿರಾಮೋ ವಿರಜೋ ಮಾರ್ಗೋ ನೇಯೋ ನಯೋ ನಯಃ ವೀರಶಕ್ತಿಮತಾಂ ಶ್ರೇಷ್ಠೋ ಧರ್ಮೋ ಧರ್ಮ ವಿದುತ್ತಮಃ ಎಂಬುದು. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 11 ನಾಮಗಳ ಚಿಂತನೆ ಎಂಬುದು ಇದೆ. ರಾಮಃ, ವಿರಾಮಃ, ವಿರಜಃ, ಮಾರ್ಗಃ, ನೇಯಃ, ನಯಃ, ಅನಯಃ, ವೀರಃ, ಶಕ್ತಿಮತಾಂ ಶ್ರೇಷ್ಠಃ, ಧರ್ಮಃ, ಧರ್ಮವಿದುತ್ತಮಃ ಎಂಬುದಾಗಿ ಒಟ್ಟು 11 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲನೆಯ ನಾಮ ರಾಮಃ ಎಂಬುದಾಗಿ. ಇದು ಪರಮಾತ್ಮನ ಅತ್ಯಂತ ಪ್ರಸಿದ್ಧವಾದಂತಹ ರೂಪ. ಪರಮಾತ್ಮನಿಗೆ ರಾಮ ಎಂಬುದಾಗಿ ಹೆಸರು. ಯಾಕೆ? ಪರಮಾತ್ಮ ತಾನು ತನ್ನ ದಶಾವತಾರಗಳಲ್ಲಿ 6ನೇಯ 7ನೇಯ ಅವತಾರ ಅದು ರಾಮಾವತಾರ. ಪರಮಾತ್ಮ ಆ ದಶರಥ ಮತ್ತು ಕೌಸಲ್ಯ ದಂಪತಿಗಳ ಪುತ್ರನಾಗಿ ರಾಮನಾಗಿ ಭೂಮಿಯಲ್ಲಿ ಅವತಾರ ಮಾಡಿ ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆ, ವಿಶೇಷವಾಗಿ ಮನುಷ್ಯನಾದವನು ಯಾವ ರೀತಿಯಾಗಿ ಜೀವನ ಮಾಡಬೇಕು ಎಂಬುದಾಗಿ ತೋರಿಸಿಕೊಟ್ಟಂತಹ ಮರ್ಯಾದ ಪುರುಷೋತ್ತಮ. ಹಾಗಾಗಿ ಪರಮಾತ್ಮನಿಗೆ ರಾಮ ಎಂಬುದಾಗಿ ಹೆಸರು. ರಾಮ ಎಂಬ ಹೆಸರಿನಿಂದಾಗಿ ಪರಮಾತ್ಮ ಭೂಮಿಯಲ್ಲಿ ಅವತಾರ ಮಾಡಿದ್ದ. ಆದ್ದರಿಂದಾಗಿ ಪರಮಾತ್ಮನಿಗೆ ರಾಮ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ರಮಂತೆ ಯೋಗಿನಃ ಅಸ್ಮಿನ್ ಅಂತ. ಅಂದರೆ ದೊಡ್ಡ ದೊಡ್ಡ ಯೋಗಿಗಳೆಲ್ಲರೂ ಕೂಡ ಪರಮಾತ್ಮನ ವಿಷಯದಲ್ಲಿಯೇನೆ ಸುಖ ಅವರಿಗೆ. ಅವರಿಗೆ ಬೇರೆ ಜಗತ್ತಿನ ಯಾವ ವಿಷಯ, ಯಾವ ಲೌಕಿಕ ಆಕರ್ಷಣೆಗಳು ಕೂಡ ಬೇಕಾಗಿಲ್ಲ. ಅವರಿಗೆ ದೊಡ್ಡ ರಮಣ ಸುಖ ಅಂತ ಹೇಳಿದ್ರೆ ಅದು ಪರಮಾತ್ಮನಿಂದಾಗಿಯೇನೆ. ಹಾಗಾಗಿ ಪರಮಾತ್ಮನಿಂದಾಗಿ ಅವರೆಲ್ಲರೂ ಕೂಡ ರಮಿಸುತ್ತಾರೆ, ಸುಖವನ್ನು ಪಡುತ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ರಾಮಃ ಎಂಬುದಾಗಿ ಹೆಸರು.
ಇನ್ನು ಪರಮಾತ್ಮನ ಸುಖ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ರಮ್ ಅಂತ ಹೇಳಿದ್ರೆ ರಮಣ, ಸುಖ, ಅದು ಪರಮಾತ್ಮನಲ್ಲಿ ಅಮ ಅಂದ್ರೆ ಅಮಿತವಾಗಿದೆ ಅಂತ. ಸುಖ ಎಂಬುದು ಪರಮಾತ್ಮನಲ್ಲಿ ಅಂ ಅಂತ ಹೇಳಿದ್ರೆ ಅಮಿತವಾದಂತಹ ಸುಖ, ಅಂದ್ರೆ ಪರಿಪೂರ್ಣವಾದಂತಹ ಸುಖ, ಅದು ಪರಮಾತ್ಮನ ಸುಖ ರಮಣ. ಹಾಗಾಗಿ ಪರಮಾತ್ಮನಿಗೆ ರಾಮಃ ಪರಿಪೂರ್ಣವಾದಂತಹ ಸುಖವುಳ್ಳವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ರಾಮಃ ಎಂಬುದಾಗಿ ಹೆಸರು. ಇನ್ನು ರಮಯ ಸಹಿತ ರಾಮಃ ಅಂತ. ರಮಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ಯಾವಾಗಲೂ ಕೂಡ ಪರಮಾತ್ಮನ ಜೊತೆಯಲ್ಲೇ ಇರ್ತಾಳೆ. ರಮೆಯಿಂದಾಗಿ, ಲಕ್ಷ್ಮೀದೇವಿಯಿಂದಾಗಿ ಸಹಿತನಾಗಿಯೇ ಪರಮಾತ್ಮ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ರಾಮಃ, ರಮಯ ಸಹಿತ ರಾಮಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತಾನು ರಾಮನಾಗಿ ಅವತಾರ ಮಾಡಿದ್ದ, ಆದ್ದರಿಂದಾಗಿ ರಾಮ. ಜ್ಞಾನಿಗಳೆಲ್ಲರೂ ಕೂಡ ಪರಮಾತ್ಮನಿಂದಾಗಿಯೇನೆ, ಪರಮಾತ್ಮನ ವಿಷಯದಲ್ಲಿಯೇನೆ ರಮಣವನ್ನು, ಸುಖವನ್ನು ಪಡ್ತಾರೆ, ಆದ್ದರಿಂದಾಗಿ ರಾಮ. ಇನ್ನು ಪರಮಾತ್ಮ ಪರಿಪೂರ್ಣವಾದಂತಹ ಸುಖ ಸ್ವರೂಪಿ, ಆದ್ದರಿಂದಾಗಿ ರಾಮ. ಇನ್ನು ರಮಯ ಸಹಿತ, ಲಕ್ಷ್ಮೀದೇವಿಯಿಂದಾಗಿ ಪರಮಾತ್ಮ ಯಾವಾಗಲೂ ಜೊತೆ ಇರ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ರಾಮಃ ಎಂಬುದಾಗಿ ಹೆಸರು. ಇನ್ನು ಎರಡನೆಯ ನಾಮ ವಿರಾಮಃ ಎಂಬುದಾಗಿ. ವಿರಾಮಃ ಅಂತ ಹೇಳಿದ್ರೆ ಕೊನೆ ಅಂತ. ಇಡೀ ಜಗತ್ತಿಗೆ ಕೊನೆ, ನಾಶ ಯಾರಿಂದ? ಪರಮಾತ್ಮನಿಂದ. ಇಡೀ ಜಗತ್ತಿಗೆ ವಿರಾಮವನ್ನು, ನಾಶವನ್ನುಂಟು ಮಾಡುವವನು, ಸಂಹಾರವನ್ನುಂಟು ಮಾಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿರಾಮಃ ಎಂಬುದಾಗಿ ಹೆಸರು. ಇಡೀ ಜಗತ್ತಿಗೆ ವಿರಾಮವನ್ನು, ವಿಶ್ರಾಂತಿಯನ್ನು ಕೊಡುವವನು, ಅರ್ಥಾತ್ ಇಡೀ ಜಗತ್ತನ್ನು ಸಂಹಾರ ಮಾಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿರಾಮಃ ಎಂಬುದಾಗಿ ಹೆಸರು. ಇನ್ನು ವಿವಿಧಂ ರಮತೆ, ಅನೇಕ ರೀತಿಯಾಗಿ ಪರಮಾತ್ಮ ಸುಖವನ್ನು ಅನುಭವಿಸ್ತಾನೆ, ಅರ್ಥಾತ್ ನಿರಂತರವಾಗಿ ಪರಮಾತ್ಮ ಸುಖ ಸ್ವರೂಪಿ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿರಾಮಃ ಎಂಬುದಾಗಿ ಹೆಸರು. ಇನ್ನು ವಿ ಅಂತ ಹೇಳಿದ್ರೆ ನಾವು ಹಿಂದೆ ಅನೇಕ ಸಲ ನೋಡಿದಂತೆ ಗರುಡನಿಗೆ ವಿ ಎಂಬುದಾಗಿ ಹೆಸರು. ಸಾಮಾನ್ಯ ಪಕ್ಷಿಗಳಿಗೆ ವಿ ಎಂಬುದಾಗಿ ಹೆಸರು. ಅದರಲ್ಲೂ ಕೂಡ ಪಕ್ಷಿಗಳ ರಾಜ ಗರುಡ, ಅವನಿಗೆ ವಿ ಎಂಬುದಾಗಿ ಹೆಸರು. ಆ ವಿ ಅಂತ ಹೇಳಿದ್ರೆ ಗರುಡ, ಅವನಿಗೆ ರಮಃ ಅಂದ್ರೆ ಸುಖ ಯಾರಿಂದ? ಅದು ಪರಮಾತ್ಮನಿಂದ. ಆ ಗರುಡನಿಗೆ ವಿಶಿಷ್ಟವಾದಂತಹ ಸುಖವನ್ನು, ಎಂತಹ ಸುಖ? ನಿರಂತರವಾಗಿ ಪರಮಾತ್ಮನನ್ನು ಹೊತ್ತುಕೊಂಡು ಸಂಚಾರ ಮಾಡುವಂತಹ ಸುಖ, ಅದು ದೊಡ್ಡ ಸುಖ. ಅಂತಹ ಸುಖ ಆ ಗರುಡನಿಗೆ ಕೊಟ್ಟಿದ್ದು ಯಾರು? ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಿರಾಮಃ ಎಂಬುದಾಗಿ ಹೆಸರು. ಪರಮಾತ್ಮ ಜಗತ್ತಿಗೆ ವಿರಾಮವನ್ನು ಕೊಡುತ್ತಾನೆ, ವಿಶ್ರಾಂತಿಯನ್ನು ಕೊಡುತ್ತಾನೆ, ನಾಶವನ್ನು ಮಾಡುತ್ತಾನೆ. ಆದ್ದರಿಂದಾಗಿ ವಿರಾಮ. ಪರಮಾತ್ಮ ಅನೇಕ ರೀತಿಯಲ್ಲಿ, ಅರ್ಥಾತ್ ಅನೇಕ ಅವತಾರಗಳಲ್ಲಿ, ಅನೇಕ ರೂಪಗಳಲ್ಲಿ ಆನಂದ ಸ್ವರೂಪಿಯಾಗಿದ್ದಾನೆ. ಹಾಗಾಗಿ ವಿರಾಮ. ಇನ್ನು ವಿ ಅಂತ ಹೇಳಿದ್ರೆ ಗರುಡ, ಅವನಿಗೆ ಆನಂದ ಯಾರಿಂದ? ಅದು ಪರಮಾತ್ಮನಿಂದ. ಹಾಗಾಗಿ ಪರಮಾತ್ಮನಿಗೆ ವಿರಾಮ ಎಂಬುದಾಗಿ ಹೆಸರು. ಇನ್ನು ಮೂರನೆಯ ನಾಮ ವಿರಜಃ ಅಂತ. ವಿರಜಃ ಶಬ್ದಕ್ಕೆ ಅರ್ಥ ಪರಿಶುದ್ಧನಾದವನು ಅಂತ. ಯಾವುದೇ ರೀತಿಯಾದಂತಹ ದೋಷದ ಸಂಪರ್ಕ ಇಲ್ಲದೆ ಇರುವಂತಹ ಪರಿಶುದ್ಧನಾದಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿರಜಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ವಿರ ಅಂತ ಹೇಳಿದ್ರೆ ಈ ಸಂಸಾರದಿಂದಾಗಿ ವಿರಕ್ತರಾದವರು, ಅರ್ಥಾತ್ ಸಂಸಾರದಲ್ಲಿ ವಿರಕ್ತಿಯನ್ನು ಹೊಂದಿ ದೇವರ ಪಾದವನ್ನೇ ನಂಬಿದಂತಹ ಜ್ಞಾನಿಗಳಿಗೆ ವಿರತರು, ವಿರರು ಎಂಬುದಾಗಿ ಹೆಸರು. ತೇಷು ಜಾಯತೆ ಅಂದ್ರೆ ಪರಮಾತ್ಮ ಅವರಲ್ಲಿ ಹುಟ್ಟುತ್ತಾನೆ ಅಂತೆ. ಹುಟ್ಟೋದು ಅಂತ ಹೇಳಿದ್ರೆ ಸುಮ್ಮನೆ ಮಗ ಆಗಿ ಹುಟ್ಟೋದು, ಆ ಹುಟ್ಟೋದು ಅಲ್ಲ, ಅವರಲ್ಲಿ ಪರಮಾತ್ಮ ಜ್ಞಾನ ರೂಪದಿಂದಾಗಿ ಹುಟ್ಟುತ್ತಾನೆ. ಅರ್ಥಾತ್ ಸಂಸಾರದಿಂದಾಗಿ ಯಾರು ವಿರಕ್ತರಾಗಿರ್ತಾರೋ ಅವರಿಗೆ ಪರಮಾತ್ಮ ತನ್ನ ವಿಶೇಷವಾದಂತಹ ಸ್ವರೂಪವನ್ನು ತೋರಿಸ್ತಾನೆ, ವಿಶೇಷವಾದಂತಹ ಜ್ಞಾನವನ್ನು ಅವರಿಗೆ ಕೊಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಿರಜಃ ಎಂಬುದಾಗಿ ಹೆಸರು. ಸಂಸಾರದಿಂದಾಗಿ ವಿರಕ್ತರಾದಂತಹ ಜೀವಿಗಳಿಗೆ ಪರಮಾತ್ಮ ಜಾಯತೆ, ಅವರಿಗೆ ತನ್ನ ಸ್ವರೂಪವನ್ನು ತೋರಿಸ್ತಾನೆ, ವಿಶೇಷವಾದಂತಹ ಜ್ಞಾನವನ್ನು ಕೊಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿರಜಃ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ರಜೋಗುಣ. ಪ್ರಧಾನವಾದದ್ದು ಮೂರು ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ. ಪರಮಾತ್ಮನಿಗೆ ಯಾವ ಗುಣದ ಲೇಪನೂ ಇಲ್ಲ, ಹಾಗೆಯೇ ರಜೋಗುಣದ ಲೇಪನೂ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ವಿರಜಃ, ರಜೋಗುಣದ ಸಂಪರ್ಕ ಇಲ್ಲದೆ ಇರುವಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ವಿರಜಃ ಎಂಬುದಾಗಿ ಹೆಸರು.
ಪರಮಾತ್ಮ ಅತ್ಯಂತ ಪರಿಶುದ್ಧನಾದಂತಹ ದೋಷರಹಿತನಾದಂತಹ ವ್ಯಕ್ತಿ, ಆದ್ದರಿಂದಾಗಿ ವಿರಜಃ. ಸಂಸಾರದಿಂದ ವಿರಕ್ತರಾದವರಿಗೆ ತನ್ನ ವಿಶಿಷ್ಟವಾದಂತಹ ಸ್ವರೂಪವನ್ನು ತೋರಿಸ್ತಾನೆ, ಆದ್ದರಿಂದಾಗಿ ವಿರಜಃ. ರಜೋಗುಣದ ಸಂಪರ್ಕ ಇಲ್ಲದೆ ಇರುವವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿರಜಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಮಾರ್ಗಃ ಅಂತ. ಈ ನಾಮ ಎರಡನೇ ಬಾರಿ ಬರ್ತಾ ಇದೆ. ಮಾರ್ಗಃ ಶಬ್ದಕ್ಕೆ ಅರ್ಥ, ಮಾರ್ಗ ಅಂತ ಹೇಳಿದ್ರೆ ಒಂದು ಅರ್ಥ ದಾರಿ ಅಂತ, ಇನ್ನೊಂದು ಅರ್ಥ ಹುಡುಕುವುದು ಅಂತ. ಪರಮಾತ್ಮನಿಗೆ ಯಾಕೆ ಮಾರ್ಗ ಎಂಬುದಾಗಿ ಹೆಸರು ಅಂದ್ರೆ, ಪರಮಾತ್ಮ ರಾಮನಾಗಿ ಅವತಾರ ಮಾಡಿದ್ದಾಗ ಆ ಕಾಡಿನ ಅನೇಕ ಕಾಡಿನಲ್ಲಿ ಸಂಚಾರ ಮಾಡಿ ಸೀತೆಯನ್ನು ಹುಡುಕಿದ. ಪರಮಾತ್ಮ ರಾಮನಾಗಿ ಅವತಾರ ಮಾಡಿದ್ದಾಗ ಸೀತೆಯನ್ನು ಹುಡುಕಿದ, ಆದ್ದರಿಂದಾಗಿ ಪರಮಾತ್ಮನಿಗೆ ಮಾರ್ಗ ಎಂಬುದಾಗಿ ಹೆಸರು. ಸೀತೆಯನ್ನು ಹುಡುಕಿದವನು ರಾಮ, ಆದ್ದರಿಂದಾಗಿ ಮಾರ್ಗ. ಇನ್ನು ನಿರಂತರವಾಗಿ ಅನೇಕ ಜ್ಞಾನಿಗಳು ಇವನನ್ನು ಹುಡುಕ್ತಾ ಇರ್ತಾರೆ. ಆ ಪರಮಾತ್ಮನ ದರ್ಶನ ಆಗಬೇಕು ಅಂತ ನಿರಂತರವಾಗಿ ಅವನ ಚಿಂತನೆಯನ್ನು ಮಾಡ್ತಾ ಹುಡುಕ್ತಾ ಇರ್ತಾರೆ ಪರಮಾತ್ಮನನ್ನು. ಹಾಗಾಗಿ ಪರಮಾತ್ಮನಿಗೆ ಮಾರ್ಗ ಎಂಬುದಾಗಿ ಹೆಸರು. ತಾನು ಸೀತೆಯನ್ನು ಹುಡುಕಿದ, ಆದ್ದರಿಂದಾಗಿ ಮಾರ್ಗ. ಇವನನ್ನು ಜ್ಞಾನಿಗಳು ಹುಡುಕುತ್ತಾರೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಮಾರ್ಗ ಎಂಬುದಾಗಿ ಹೆಸರು. ಇನ್ನು ಮಾ ಅಂತ ಹೇಳಿದ್ರೆ ಜ್ಞಾನ. ಮಾ ಅಂತ ಹೇಳಿದ್ರೆ ಜ್ಞಾನ. ಪರಮಾತ್ಮನನ್ನು ನಾವು ಜ್ಞಾನದಿಂದಾಗಿ ಹೊಂದಲಿಕ್ಕೆ ಸಾಧ್ಯ, ಜ್ಞಾನದಿಂದಾಗಿ ತಿಳಿಯಲಿಕ್ಕೆ ಸಾಧ್ಯ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಾರ್ಗ ಎಂಬುದಾಗಿ ಹೆಸರು. ಪರಮಾತ್ಮ ರಾಮನಾಗಿದ್ದಾಗ ಸೀತೆಯನ್ನು ಹುಡುಕಿದ, ಆದ್ದರಿಂದಾಗಿ ಮಾರ್ಗ. ಜ್ಞಾನಿಗಳು ಅವನನ್ನು ಹುಡುಕುತ್ತಾರೆ, ಆದ್ದರಿಂದಾಗಿ ಮಾರ್ಗ. ಇನ್ನು ಮಾ ಅಂತ ಹೇಳಿದ್ರೆ ಜ್ಞಾನ, ಅದರಿಂದಾಗಿ ಪರಮಾತ್ಮನನ್ನು ತಿಳಿಯಲಿಕ್ಕೆ ಸಾಧ್ಯ, ಆದ್ದರಿಂದಾಗಿ ಪರಮಾತ್ಮನಿಗೆ ಮಾರ್ಗ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ನೇಯ ಎಂಬುದಾಗಿ. ನೇಯ ಶಬ್ದಕ್ಕೆ ಅರ್ಥ, ನೇಯ ಅಂತ ಹೇಳಿದ್ರೆ ತರುವುದು ಅಂತ. ಪರಮಾತ್ಮನಿಗೆ ಯಾಕೆ ನೇಯ ಅಂತ ಹೇಳಿದ್ರೆ, ಜ್ಞಾನಿಗಳು ಪರಮಾತ್ಮನನ್ನು ತಮ್ಮ ಹೃದಯದಲ್ಲಿ ತಂದು ಇಟ್ಟುಕೊಳ್ಳುತ್ತಾರೆ. ಅರ್ಥಾತ್ ಪರಮಾತ್ಮನನ್ನು ನಿರಂತರವಾಗಿ ತಮ್ಮ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಧ್ಯಾನ ಮಾಡ್ತಾ ಇರ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನೇಯ, ಜ್ಞಾನಿಭಿಹಿ ನೀಯತೆ, ಜ್ಞಾನಿಗಳು ಇವನನ್ನು ಕರೆದುಕೊಂಡು ತಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳುತ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನೇಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ನಯಃ ಅಂತ. ನಯಃ ಎಂಬುದು 400ನೆಯ ನಾಮ. 1000 ನಾಮಗಳಲ್ಲಿ 400ನೆಯ ನಾಮ ನಯಃ ಎಂಬುದಾಗಿ. ನಯಃ ಅಂತ ಹೇಳಿದ್ರೆ ಮುನ್ನಡೆಸುವವನು ಅಂತ. ಪರಮಾತ್ಮ ಇಡೀ ಜಗತ್ತನ್ನು ಮುನ್ನಡೆಸ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ನಯಃ ಎಂಬುದಾಗಿ ಹೆಸರು. ನಯತಿ ಇತಿ ನಯಃ, ಇಡೀ ಜಗತ್ತೊಂದು ಮುಂದೆ ನಡೆಸ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ನಯಃ ಎಂಬುದಾಗಿ ಹೆಸರು. ಇನ್ನು ನ ಯಾತೀತಿ ನಯಃ, ಇವನಿಗೆ ಯಾರೂ ನಿಯಾಮಕರಿಲ್ಲ, ಇಡೀ ಜಗತ್ತನ್ನು ಮುನ್ನಡೆಸ್ತಾನೆ, ಆದ್ದರಿಂದಾಗಿ ನಯಃ. ಇವನಿಗೆ ಯಾರೂ ಕೂಡ ನಿಯಾಮಕರಿಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ನಯಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಜ್ಞಾನಿಗಳಿಗೆ ಯಾವತ್ತೂ ಕೂಡ ಅಂಧತಮಸ್ಸಿಗೆ ನ ನಯತಿ, ಅಂದ್ರೆ ಜ್ಞಾನಿಗಳಾದವರಿಗೆ ಅಂಧಂತಮಸ್ಸನ್ನು ಕೊಡುವುದಿಲ್ಲ, ಅಂಧತಮಸ್ಸಿಗೆ ಕರೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ನಯಃ ಎಂಬುದಾಗಿ ಹೆಸರು. ನ ಯಾಪಯತಿ, ಜ್ಞಾನಿಗಳಾದವರನ್ನು ಅಂಧಂತಮಸ್ಸಿಗೆ ನ ಯಾಪಯತಿ, ಕಳಿಸುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ನಯಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಇಡೀ ಜಗತ್ತನ್ನು ಮುಂದೆ ನಡೆಸ್ತಾನೆ, ಆದ್ದರಿಂದಾಗಿ ನಯಃ. ಅವನಿಗೆ ಯಾರು ಕೂಡ ನಿಯಾಮಕರಿಲ್ಲ, ಆದ್ದರಿಂದಾಗಿ ನಯಃ. ಜ್ಞಾನಿಗಳಿಗೆ ಅಂಧಂತಮಸ್ಸನ್ನು ಕೊಡುವುದಿಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ನಯಃ ಎಂಬುದಾಗಿ ಹೆಸರು. ಇನ್ನು ಏಳನೆಯ ನಾಮ ಅನಯಃ ಎಂಬುದಾಗಿ. ಹಿಂದಿನ ನಾಮ ನಯಃ, ಮುಂದಿನ ನಾಮ ಅನಯಃ ಅಂತ. ಅನಯಃ ಶಬ್ದಕ್ಕೆ ಅರ್ಥ ನಾಸ್ಯ ನೇತಾ ವಿದ್ಯತೆ ಅಂತ. ಅಂದ್ರೆ ಇವನಿಗೆ ನಿಯಾಮಕರಾದವರು ಯಾರೂ ಇಲ್ಲ, ಆದ್ದರಿಂದಾಗಿ ಅನಯಃ ಎಂಬುದಾಗಿ ಹೆಸರು. ಇನ್ನು ಅನಯಃ ಶಬ್ದಕ್ಕೆ ಇನ್ನೊಂದು ಅರ್ಥ, ಹಿಂದೆ ನೋಡಿದಂತೆ ನಾವು ನಯಃ ಶಬ್ದಕ್ಕೆ ಜ್ಞಾನಿಗಳನ್ನು ಮೋಕ್ಷಕ್ಕೆ ಅಂಧಂತಮಸ್ಸಿಗೆ ಕರೆದುಕೊಂಡು ಹೋಗುವುದಿಲ್ಲ ಅಂತ. ಈ ಶಬ್ದದಲ್ಲಿ ಅನಯಃ ಅಂತ ಹೇಳಿದ್ರೆ ಯಾರು ತಾಮಸ ಜೀವಿಗಳು ಅವರನ್ನು ಪರಮಾತ್ಮ ಮೋಕ್ಷಕ್ಕೆ ಕರೆದುಕೊಂಡು ಹೋಗುವುದಿಲ್ಲ ಅಂತ. ಹಿಂದೆ ನ ಯಾಪಯತೀತಿ ನಯಃ, ಈಗ ನ ನಯತಿ ಇತಿ ಅನಯಃ ಅಂತ. ಯಾಪಯತಿ ನಯತಿ ಎರಡು ಶಬ್ದ ಒಂದೇ ಅರ್ಥ, ಕರೆದುಕೊಂಡು ಹೋಗುವುದು, ಸೇರಿಸುವುದು ಅಂತ. ಹೀಗೆ ಪರಮಾತ್ಮ ತಾಮಸರಾದಂತಹ ಜೀವಿಗಳಿಗೆ ಮೋಕ್ಷಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಯಃ ಎಂಬುದಾಗಿ ಹೆಸರು. ಇನ್ನು ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣ ದೇವರು. ಆ ಮುಖ್ಯ ಪ್ರಾಣ ದೇವರಿಗೆ ವಿಶೇಷವಾಗಿ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಯಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಅನಯಃ, ಅವನಿಗೆ ನಿಯಾಮಕರಾದವರು ಯಾರೂ ಇಲ್ಲ. ತಮೋಯೋಗ್ಯರಾದಂತಹ ಜೀವಿಗಳನ್ನು ಮೋಕ್ಷಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ಇನ್ನು ಮುಖ್ಯ ಪ್ರಾಣದೇವರಿಗೆ ವಿಶೇಷವಾಗಿ ನಿಯಾಮಕನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅನಯಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವೀರಹ ಅಂತ. ವೀರಹ ಶಬ್ದಕ್ಕೆ ಪ್ರಸಿದ್ಧ ಅರ್ಥ ಮಹಾ ಪರಾಕ್ರಮಶಾಲಿ ಅಂತ. ಪರಮಾತ್ಮ ಮಹಾಪರಾಕ್ರಮಶಾಲಿ, ಆದ್ದರಿಂದಾಗಿ ವೀರಹ. ವಿಶೇಷವಾಗಿ ಈರ, ಈರ ಅಂತ ಹೇಳಿದ್ರೆ ಸಮೀರ, ಈರ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು. ಆ ಮುಖ್ಯ ಪ್ರಾಣದೇವರು ಸಕಲ ಜೀವರಲ್ಲಿ ಉತ್ತಮರಾಗಿದ್ದು, ಜೀವೋತ್ತಮರಾಗಿದ್ದು ಯಾರಿಂದ? ಅದು ಪರಮಾತ್ಮನಿಂದ. ಈರ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು, ಅವರು ಅತ್ಯಂತ ವಿಶಿಷ್ಟ ಸ್ಥಾನವನ್ನು, ವಿ ಅಂತ ಹೇಳಿದ್ರೆ ವಿಶಿಷ್ಟರಾಗಿದ್ದು, ಎಲ್ಲ ಜೀವರಿಗಿಂತ ಉತ್ತಮರಾಗಿದ್ದು ಯಾರಿಂದ? ಈ ಪರಮಾತ್ಮನ ಅನುಗ್ರಹದಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಪರಮಾತ್ಮ ಮಹಾಪರಾಕ್ರಮಶಾಲಿ, ಆದ್ದರಿಂದಾಗಿ ವೀರಹ. ಇನ್ನು ಮುಖ್ಯ ಪ್ರಾಣದೇವರು ಜೀವೋತ್ತಮರಾಗಿದ್ದು, ವಿಶಿಷ್ಟರಾಗಿದ್ದು ಈ ಪರಮಾತ್ಮನ ಅನುಗ್ರಹದಿಂದಾಗಿ, ಆದ್ದರಿಂದಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಒಂಬತ್ತನೆಯ ನಾಮ ಶಕ್ತಿಮತಾಂ ಶ್ರೇಷ್ಠ ಅಂತ. ಶಕ್ತಿಮತಾಂ ಶ್ರೇಷ್ಠ ಶಬ್ದಕ್ಕೆ ಎಲ್ಲ ಸಾಮಾನ್ಯ ಅರ್ಥ ಪರಮಾತ್ಮ ಎಲ್ಲ ಶಕ್ತಿವಂತರಿಗಿಂತಲೂ ಕೂಡ ಅತ್ಯಂತ ಶ್ರೇಷ್ಠನಾದವನು ಎಂಬುದಾಗಿ ಅರ್ಥ, ಅತ್ಯಂತ ಪರಾಕ್ರಮಶಾಲಿ, ಇದು ಒಂದು ಅರ್ಥ. ಇನ್ನೊಂದು ಅರ್ಥ, ಶಕ್ತಿ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿಗೆ ಶಕ್ತಿ ಎಂಬುದಾಗಿ ಹೆಸರು. ಆ ರೀತಿಯಾಗಿ ಶಕ್ತಿಮತಾಂ ಶ್ರೇಷ್ಠ ಅಂದ್ರೆ ಆ ಲಕ್ಷ್ಮೀ ದೇವಿಗಿಂತಲೂ ಕೂಡ ಶ್ರೇಷ್ಠನಾದವನು, ಸರ್ವೋತ್ತಮನಾದವನು ಪರಮಾತ್ಮ. ಶಕ್ತಿ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ.
ಅಂತಹ ಲಕ್ಷ್ಮೀ ದೇವಿಗಿಂತಲೂ ಕೂಡ ಶ್ರೇಷ್ಠನಾದವನು ಪರಮಾತ್ಮ, ಸರ್ವೋತ್ತಮನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಶಕ್ತಿಮತಾಂ ಶ್ರೇಷ್ಠ ಎಂಬುದಾಗಿ ಹೆಸರು. ಇನ್ನು 10ನೆಯ ನಾಮ ಧರ್ಮ ಅಂತ. ಧರ್ಮ ಶಬ್ದಕ್ಕೆ ಅರ್ಥ ಸಾಮಾನ್ಯವಾಗಿ ಧರ್ಮ ಅಂತ ಹೇಳಿದ್ರೆ ಧಾರಕತ್ತ ಧರ್ಮ ಅಂತ. ಯಾವುದು ನಮ್ಮನ್ನು ಧಾರಣೆ ಮಾಡಿದೆಯೋ ಅದು ಧರ್ಮ ಅಂತೆ. ಪರಮಾತ್ಮನಿಗೆ ಯಾಕೆ ಧರ್ಮ ಅಂತ ಹೆಸರು ಅಂದ್ರೆ, ಇಡೀ ಜಗತ್ತನ್ನು ಧಾರಣೆ ಮಾಡಿದವನು ಪರಮಾತ್ಮ, ಇಡೀ ಜಗತ್ತನ್ನೇ ಧರಿಸಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರ್ಮ ಎಂಬುದಾಗಿ ಹೆಸರು. ಇನ್ನು ಧರ್ಮದೇವತೆ, ಯಮಧರ್ಮದಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರ್ಮ ಎಂಬುದಾಗಿ ಹೆಸರು. ಹಾಗೆ ನಾವು ಆಚರಣೆ ಮಾಡುವಂತಹ ಎಲ್ಲ ಧರ್ಮಗಳಿಗೂ ಕೂಡ ಮೂಲ ಗುರಿ ಯಾರು ಅಂದ್ರೆ ಅದು ಪರಮಾತ್ಮ. ನಾವು ಯಾವುದೇ ಧರ್ಮಾಚರಣೆಯನ್ನು ಮಾಡಲಿ ಅದರ ಮುಖ್ಯ ಗುರಿ ಪರಮಾತ್ಮ ಪ್ರೀತನಾಗಬೇಕು ಅಂತ. ಹಾಗಾಗಿ ಪರಮಾತ್ಮನಿಗೆ ಧರ್ಮ, ಎಲ್ಲ ಧರ್ಮಾಚರಣೆಗಳ ಮೂಲ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರ್ಮ ಎಂಬುದಾಗಿ ಹೆಸರು. ಇಡೀ ಜಗತ್ತನ್ನು ಧಾರಣೆ ಮಾಡಿದವನು ಪರಮಾತ್ಮ, ಆದ್ದರಿಂದಾಗಿ ಧರ್ಮ. ಯಮಧರ್ಮನ ಅಂತರ್ಯಾಮಿಯಾಗಿದ್ದಾನೆ, ಆದ್ದರಿಂದಾಗಿ ಧರ್ಮ. ಧರ್ಮಗಳ ಮೂಲ ಗುರಿ ಯಾರು? ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರ್ಮ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ ಧರ್ಮ ವಿದುತ್ತಮ ಎಂಬುದಾಗಿ. ಧರ್ಮ ವಿದುತ್ತಮ ಶಬ್ದಕ್ಕೆ ಅರ್ಥ, ನಮಗೆ ಸಾಮಾನ್ಯವಾಗಿ ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ಮಾಡಬೇಕು, ಯಾವುದು ಮಾಡಬಾರದು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಧರ್ಮಶಾಸ್ತ್ರಜ್ಞರು ಅಂತ ಇರ್ತಾರೆ, ಧರ್ಮಶಾಸ್ತ್ರವನ್ನು ವಿಶೇಷವಾಗಿ ತಿಳಿದಂತಹ ಜ್ಞಾನಿಗಳು, ಅವರಿಗೆ ಧರ್ಮವಿತ್ ಎಂಬುದಾಗಿ ಹೆಸರು. ಹಾಗೆ ಧರ್ಮವನ್ನು ತಿಳಿದಂತಹ ಪ್ರತಿಯೊಬ್ಬರಿಗಿಂತಲೂ ಕೂಡ ಶ್ರೇಷ್ಠನಾದವನು ಪರಮಾತ್ಮ ಅಂತ. ಯಾಕೆಂದ್ರೆ ಪರಮಾತ್ಮನಷ್ಟು ಚೆನ್ನಾಗಿ, ಸರಿಯಾಗಿ, ಸೂಕ್ಷ್ಮವಾಗಿ ಯಾವುದು ಧರ್ಮ ಯಾವುದು ಅಧರ್ಮ ಎಂಬುದಾಗಿ ಯಾರಿಗೂ ಗೊತ್ತಿಲ್ಲ. ಅವನೇ ಸರ್ವಜ್ಞ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರ್ಮ ವಿದುತ್ತಮ ಎಂಬುದಾಗಿ ಹೆಸರು. ಧರ್ಮವನ್ನು ಸರಿಯಾಗಿ ತಿಳಿದವನು ಅಂತ. ಇದು ಒಂದು ರೀತಿಯ ಅರ್ಥ. ಇನ್ನು ಧರ್ಮ ಅಂತ ಹೇಳಿದ್ರೆ ಪರಮಾತ್ಮನಿಗೇನೆ ಹೆಸರು. ಪರಮಾತ್ಮನಿಗೆ ಧರ್ಮ ವಿದುತ್ತಮ ಅಂತ ಅಂದ್ರೆ ಪರಮಾತ್ಮನನ್ನು ಸರಿಯಾಗಿ ತಿಳಿದವನು ಪರಮಾತ್ಮನೇ.
ಪರಮಾತ್ಮನನ್ನು ತಿಳಿದವರು ಅನೇಕ ಜನ ಇದ್ದಾರೆ. ಈಗ ನಾವು ಪರಮಾತ್ಮನ ತಿಳಿದಿದ್ದೇವೆ, ನೀವು ತಿಳಿದಿದ್ದೀರಿ. ಅನೇಕ ದೊಡ್ಡ ದೊಡ್ಡ ಜ್ಞಾನಿಗಳು, ವಾಯುದೇವರು, ಬ್ರಹ್ಮದೇವರು, ಸರಸ್ವತಿ ದೇವಿ, ಲಕ್ಷ್ಮೀ ದೇವಿ ಎಲ್ಲರೂ ಕೂಡ ಪರಮಾತ್ಮನ ಬಗ್ಗೆ ಜ್ಞಾನ ಇದೆ. ಆದರೆ ಪರಮಾತ್ಮನ ಪರಿಪೂರ್ಣ ಜ್ಞಾನ ಎಂಬುದು ಯಾರಿಗೂ ಇಲ್ಲ. ಪರಮಾತ್ಮನ ಪರಿಪೂರ್ಣ ಜ್ಞಾನ ಎಂಬುದು ಯಾರಿಗೂ ಇಲ್ಲ. ಪರಮಾತ್ಮನ ಪರಿಪೂರ್ಣ ಜ್ಞಾನ ಇರುವುದು ಪರಮಾತ್ಮನಿಗೆ ಮಾತ್ರ. ಹಾಗಾಗಿ ಪರಮಾತ್ಮನಿಗೇನೆ ಹೆಸರು ಧರ್ಮವಿದುತ್ತಮ ಅಂತ. ಅಂದ್ರೆ ಪರಮಾತ್ಮನನ್ನು ಚೆನ್ನಾಗಿ ತಿಳಿದವನು ಪರಮಾತ್ಮನೊಬ್ಬನೇ. ಪರಮಾತ್ಮನನ್ನು ಚೆನ್ನಾಗಿ ತಿಳಿದವರಲ್ಲಿ ಉತ್ತಮನಾದಂತಹ ಸರ್ವೋತ್ತಮ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರ್ಮವಿದುತ್ತಮ ಎಂಬುದಾಗಿ ಹೆಸರು. ಧರ್ಮಗಳನ್ನು ಚೆನ್ನಾಗಿ ತಿಳಿದವರಲ್ಲಿ ಉತ್ತಮನಾದಂತಹ ವ್ಯಕ್ತಿ ಪರಮಾತ್ಮ, ಆದ್ದರಿಂದಾಗಿ ಧರ್ಮವಿದುತ್ತಮ. ಇನ್ನು ಧರ್ಮ ಅಂತ ಹೇಳಿದ್ರೆ ಪರಮಾತ್ಮ. ಆ ಪರಮಾತ್ಮನನ್ನು ಸರಿಯಾಗಿ ತಿಳಿದವರಲ್ಲಿ ಸರ್ವೋತ್ತಮನಾದಂತಹ ವ್ಯಕ್ತಿ, ತನ್ನನ್ನು ತಾನು ಸಂಪೂರ್ಣವಾಗಿ ತಿಳಿದಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಧರ್ಮ ವಿದುತ್ತಮ ಎಂಬುದಾಗಿ ಹೆಸರು. ಹೀಗೆ ಒಟ್ಟು 11 ನಾಮಗಳು. ರಾಮಃ, ವಿರಾಮಃ, ವಿರಜಃ, ಮಾರ್ಗಃ, ನೇಯಃ, ನಯಃ, ಅನಯಃ, ವೀರಃ, ಶಕ್ತಿಮತಾಂ ಶ್ರೇಷ್ಠಃ, ಧರ್ಮಃ, ಧರ್ಮವಿದುತ್ತಮಃ ಎಂಬುದಾಗಿ ಒಟ್ಟು ಪರಮಾತ್ಮನ 10 ನಾಮಗಳ ಚಿಂತನೆ ಎಂಬುದು ಈ ಒಂದು 43ನೆಯ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.